ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಉತ್ತರ kannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿ ಇರುವಂತಹ ಗಂಟೆ ಗಣಪತಿ ದೇವಸ್ಥಾನ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಚಂದುಗುಳಿಯಲ್ಲಿದ್ದೇನೆ. ಈ ದೇವಾಲಯದಲ್ಲಿ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅನೇಕ ಕಾರ್ಯಕ್ರಮಗಳಿವೆ. ಅಂದರೆ ಅಷ್ಟಬಂಧ ಮಹೋತ್ಸವ, ಶಿಖರ ಪ್ರತಿಷ್ಠೆ, ಧ್ವಜ ಪ್ರತಿಷ್ಠೆ, ನೂತನ ದೇವಾಲಯ, ಯಾಗಶಾಲೆ ಹಾಗೂ ಗುರುಭವನದ ಲೋಕಾರ್ಪಣೆ ಕಾರ್ಯಕ್ರಮಗಳು ಇವೆ. ಈ ನಾಲ್ಕು ದಿನದ ಕಾರ್ಯಕ್ರಮದಲ್ಲಿ ಮೂರನೆಯ ದಿನ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಶ್ರೀ ರಾಜಾರಾಮ ಆಶ್ರಮ ಸಿದ್ದಾಪುರದ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯವಿತ್ತು. ನಾನೀಗ ಮೂರನೆಯ ದಿನದ ಕಾರ್ಯಕ್ರಮದ ಸಂಜೆ ಸುಮಾರು ಎಂಟರ ಸಮಯದ ಚಿತ್ರಣವನ್ನು ನಿಮ್ಮೊಂದಿಗೆ ಆದಷ್ಟು ವಿಡಿಯೋದ ಮೂಲಕ ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಜಾತ್ರೆಯೋ ಎನ್ನುವಂತೆ ತುಂಬಾನೇ ಜನ ಸೇರಿದ್ರು. ಈಗ ರಾತ್ರಿ ಸಮಯ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಅದಕ್ಕಾಗಿ ಈಗ ನಾವು ಆರಾಮಾಗಿ ನೂಕುನುಗ್ಗಲು ಇಲ್ಲದಂತೆ ದೇವರ ದರ್ಶನವನ್ನು ಪಡೆದು ದೇವಸ್ಥಾನಕ್ಕೆ ಸುತ್ತಲೂ ಮಾಡಿರುವಂತಹ ದೀಪಾಲಂಕಾರಗಳನ್ನು ಸವಿಯಬಹುದು. ನೋಡಿ, ಇಲ್ಲಿ ಈ ರೀತಿಯಾಗಿ ವಿಶಾಲವಾಗಿರುವಂತಹ ಸ್ಥಳಾವಕಾಶವನ್ನು ಕೂಡ ಮಾಡಿದ್ದಾರೆ. ಹಾಗೂ ಈಗ ವೇದಿಕೆ ಮೇಲೆ ಕಾರ್ಯಕ್ರಮಗಳು ಕೂಡ ನಡೀತಾನೆ ಇವೆ. ನೋಡಿ, ಇದೇ ನಮ್ಮ ದೇವಾಲಯದ ಮುಂದಿನ ನೋಟ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಎಂದು. ಅತ್ಯಂತ ಸುಂದರವಾಗಿ ತೋರಣ, ಹೂಮಾಲೆಗಳು ಹಾಗೂ ದೀಪಾಲಂಕಾರವನ್ನ ಮಾಡಿ ಸಿಂಗರಿಸಿದ್ದಾರೆ. ಇಲ್ಲಿ ಗರ್ಭಗುಡಿಯಲ್ಲಿ ಇರುವಂಥ ದೇವರು, ದೇವರಿಗೆ ಮಾಡಿದ ಅಲಂಕಾರ ಎಲ್ಲವೂ ನೋಡೋಕೆ ಎರಡು ಕಣ್ಣುಗಳು ಸಾಲದು ಎನ್ನುವಂತೆ ಇದೆ. ಇಲ್ಲಿ ನಾಲ್ಕು ದಿನಗಳವರೆಗೆ ನಿರಂತರವಾಗಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಭಾ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಇಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ಯಾಗಶಾಲೆ.
ಪ್ರಪಂಚರಹಿತ ನಿಜ ಗುಹ ನಿಹಿತ ನಿತಾಂತಾನ.
ವಿಘ್ನ vinayaka ಲಂಬೋದರ ಪಾರ್ವತಿ ಕೆ ನಂದನ ಪಾರ್ವತಿ ಕೆ ನಂದನ ಪಾರ್ವತಿ ಕೆ ನಂದನ ಪಾರ್ವತಿ.
ಈಗ ನೋಡಿದ್ದೆ ಗುರುಭವನ ಹಾಗೂ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ದೇವಸ್ಥಾನದ ಗೋಪುರ. ಮಧ್ಯಾಹ್ನದಲ್ಲಿ ಇಲ್ಲಿಯೇ ಶ್ರೀಗಳವರು ಶಿಖರ ಪ್ರತಿಷ್ಠೆ ಹಾಗೂ ಧ್ವಜ ಪ್ರತಿಷ್ಠೆಯನ್ನು ಮಾಡಿರುವಂಥದ್ದು. ಇಲ್ಲೀಗ ಎಷ್ಟು ಸುಂದರವಾಗಿ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಅಂತ ನೋಡಿ. ಇಲ್ಲಿ ನಿರಂತರವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಶ್ರೀದೇವರ ಸಾವಿರಾರು ಭಕ್ತರು ಪ್ರಸಾದ ಭೋಜನವನ್ನು ಸ್ವೀಕರಿಸಿದ್ದಾರೆ. ಈ ರೀತಿಯಾಗಿ ತುಂಬಾನೇ ವಿಜೃಂಭಣೆಯಿಂದ ನಡೀತಾ ಇರುವಂತಹ ಈ ಕಾರ್ಯಕ್ರಮದ ಸಂಜೆಯ ನೋಟವನ್ನು ಒಂದು ಸಣ್ಣ ವಿಡಿಯೋದ ಮೂಲಕ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನನಗಂತೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾನೇ ಖುಷಿಯಾಯಿತು. ನೀವು ಕೂಡ ಈ ವಿಡಿಯೋವನ್ನು ನೋಡಿ ದೇವರ ದರ್ಶನವನ್ನು ಪಡೆದು ಖುಷಿಯಾಗಿರ್ತೀರಾ ಎಂದು ಭಾವಿಸ್ತೇನೆ. ಹಾಗಾದರೆ ಈಗ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮವರಿಗೆ ಕೂಡ ಶೇರ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೂ ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.